ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಹಲೋ ಮಾದಿಗರೇ ಚಲೋ ಬೆಂಗಳೂರು. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕೊಪ್ಪಳ ಜಿಲ್ಲಾ ವತಿಯಿಂದ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ರಾಜ್ಯ ಸರ್ಕಾರದ ವಿರುದ್ಧ ಹಲೋ ಮಾದಿಗರೇ ಚಲೋ ಬೆಂಗಳೂರು ಗಂಗಾವತಿಯಲ್ಲಿ ಪತ್ರಿಕಾಗೋಷ್ಠಿ. ಮಾದಿಗರ ಮಹಾಯುದ್ಧ ಕಾರ್ಯಕ್ರಮವನ್ನು ದಿನಾಂಕ 18/8/2025 ಸೋಮವಾರದಂದು ಸ್ಥಳ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಇದ್ದು, ಮುಖ್ಯ ಅತಿಥಿಗಳಾಗಿ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಬಿ ನರಸಪ್ಪ ದಂಡೋರ ರಾಜ್ಯ ಅಧ್ಯಕ್ಷರು ವಹಿಸಲಿದ್ದಾರೆ. ಗಂಗಣ್ಣ ಸಿದ್ದಾಪುರ್ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಆದೇಶದಂತೆ ಕೊಪ್ಪಳ ಜಿಲ್ಲೆಯಿಂದ ಸಾವಿರಾರು ಜನರು ಬರಬೇಕೆಂದು ಗಂಗಣ್ಣ ಸಿದ್ದಾಪುರ್ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಮಾದಿಗ ಸಮಾಜದ ಬಂಧುಗಳಲ್ಲಿ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ಗಂಗಾವತಿ ಮಾಧ್ಯಮ ಮಿತ್ರರೊಂದಿಗೆ ಪತ್ರಿಕಾಗೋಷ್ಠಿ ನಡೆಸಿ ವಿನಂತಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಶಿವಣ್ಣ ಈಳಿಗ್ನೂರ್ ಕಾರಟಗಿ ತಾಲೂಕು ಅಧ್ಯಕ್ಷರು, ಮಹಾದೇವ್ ಬಡಿಗೇರ್ ಗಂಗಾವತಿ ತಾಲೂಕು ಅಧ್ಯಕ್ಷರು, ಯಮನೂರು ದೊಡ್ಡಮನಿ ಗಂಗಾವತಿ ತಾಲೂಕು ಕಾರ್ಯ ಅಧ್ಯಕ್ಷರು, ತಿಪ್ಪೇಶಿ ಎಂ ಸೂಗೂರ್ ಕಾರಟಗಿ ತಾಲೂಕು ಉಪಾಧ್ಯಕ್ಷರು, ಇನ್ನೂ ಇತರರು ಮನವಿ ಮಾಡಿಕೊಂಡರು.
ಜೈ ಮಾದಿಗ, ಜೈ ಜೈ ಮಾದಿಗ. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕೊಪ್ಪಳ ಜಿಲ್ಲಾ ಶಾಖೆ ವತಿಯಿಂದ ಇವತ್ತು ಮಾದಿಗರ ಮಹಾಯುದ್ಧ ಕಾರ್ಯಕ್ರಮಕ್ಕ ಎಲ್ಲರೂ ನನ್ನ ಮಾದಿಗ ದಂಡೋರ ಮತ್ತು ಮಾದಿಗ ಸಮುದಾಯದವರು ಎಲ್ಲರೂ ಸೇರಿಕೊಂಡು ಇವತ್ತು ಈ ಬಂಡ ಸರ್ಕಾರಕ್ಕೆ ಬುದ್ಧಿ ಕಲಿಸ್ಬೇಕಂದ್ರೆ ನಾವೆಲ್ಲ ಮಾದಿಗರು ಒಕ್ಕಟ್ಟಾಗಿ ಇವತ್ತು ನಾಳೆ ಸೋಮವಾರ ನಡೀತಕ್ಕಂಥ ಕಾರ್ಯಕ್ರಮನ ಮಾದಿಗರ ಮಾಯುದ್ಧ ಎಲ್ಲರೂ ಮುಖಂಡರು, ಮಾದಿಗ ದಂಡೋರದರಾಗಿರ್ಬೋದು, ಒಟ್ಟು ನನ್ನ ಮಾದಿಗ ಸಮುದಾಯದವರು ಎಲ್ಲರೂ ಸೇರಿಕೊಂಡು ಇವತ್ತು ಈ ಸರ್ಕಾರಕ್ಕೆ ತಕ್ಕ ಪಾಠ ಕಲ್ಸನಂತ ಈ ಹೇಳುತ್ತ ಈ ಚಾನಲ್ ಮುಖಾಂತರ ಹೇಳುತ್ತಾ, ಮತ್ತು ಈ ಸರ್ಕಾರ ಬರೇ ನೆಪಗಳು ಹೇಳ್ಕೊಂತ ಹೊಂಟೈತಿ. ಈ ಸರ್ಕಾರ ಈ ನೆಪನ ಬಿಟ್ಬಿಡ್ಬೇಕು. ಯಾಕಂತ ಕೇಳೋ, ಬರೇ ವರದಿನ ಸರಿಗಿಲ್ಲ. ಇವತ್ತು ನಾಗಮೋಹನ್ ದಾಸ್ ಸಾಹೇಬರು ಇವತ್ತು ಹೈಕೋರ್ಟ್ ಜಡ್ಜ್ ಅವರು ವರದಿ ಮಾಡಿದಾರೆ ಅಂದ್ರೆ ಅದು ತಪ್ಪಂತ ಹೇಳ್ತಿದಾರೆ ಅಂದ್ರೆ ಇದು ಬರೀ ಕುಂಟು ನೆಪ ಹೇಳಿಕೆ ಅಂತ ಹೊಂಟೈತಿ ಈ ಸರ್ಕಾರ. ಈ ಸರ್ಕಾರ ಬಂಡ ಸರ್ಕಾರ ಅಂದ್ರೆ ಕೂಡ ತಪ್ಪಾಗಲಾರ್ದಂತ ಮಾತು ಇದು. ಇವತ್ತು ಮಾದಿಗರು ಹಲವಾರು ನ್ಯಾಯಬದ್ಧವಾಗಿ ಕೇಳ್ತಕ್ಕಂಥ ಮೀಸಲಾತಿ ನಮ್ಮದು. ನಮಗೆ ಯಾವ ಜಾತಿಗೆ ಅನ್ಯಾಯ ಮಾಡಲಾರ್ದಂಥ ಜಾತಿ ಅಂದ್ರೆ ಅದು ಮಾದಿಗ ಸಮುದಾಯ. ಇವತ್ತು ಒಳ ಮೀಸಲಾತಿ ಇವತ್ತು ಈ ಹಂತಕ್ಕೆ ಬಂದು ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಹಲವಾರು ಇವತ್ತು ಎಷ್ಟು ಸಾಧನೆ ಐತೆ ಮಾದಿಗ ದಂಡೋರ ಸನ್ಮಾನ್ಯ ಮಂದಕೃಷ್ಣ ಮಾದಿಗ ಎಷ್ಟು ಶ್ರಮ ಪಟ್ಟಿದ್ದಾನ ಮಂದಕೃಷ್ಣ ಮಾದಿಗ. ಇವತ್ತು ಎಲ್ಲ ನನ್ನ ಮಾದಿಗರು ಒಳ ಮೀಸಲಾತಿಗೆ ಇವತ್ತು ಸಿಂಹ, ಮಾದಿಗರ ಸಿಂಹಗಳು ಇವತ್ತು ಯುದ್ಧಕ್ಕೆ ನಿಂತ್ಕೊಂಡಾರ. ನನಗೆ ಬಹಳ ಬಹಳ ಖುಷಿ ಆಗ್ತೈತೆ. ಯಾಕಂತ ಕೇಳು, ಇವತ್ತು ಮಾದಿಗ ದಂಡೋರಂದ್ರ 30 ವರ್ಷಗಟ್ಲೆ ಬಟ್ ಬೇರೆ ಉದ್ದೇಶ ಇಲ್ಲ. ಮಾದಿಗ ದಂಡೋರ ಸಂಘಟನೆ ಕೆಲಸ ಒಳ ಮೀಸಲಾತಿ ಬಗ್ಗೆ ಹೋರಾಟ ಮಾಡಿದಂತ ಮಾದಿಗ ದಂಡೋರ ಅಂದ್ರ ಅದು ಇವತ್ತು ಒಳ ಮೀಸಲಾತಿ ಒಂದು ಹಂತಕ್ಕೆ ಬಂದು ಇವತ್ತು ಜಾರಿ ಆಗ್ಬೇಕಂದ್ರೆ ಅದು ಒಳ ಮಾದಿಗ ದಂಡೋರ ಮತ್ತು ಸನ್ಮಾನ್ಯ ಮಂದಕೃಷ್ಣ ಮಾದಿಗ ಅಂತ ನಮಗೆ ಇವತ್ತು ಎರಡನೇ ಅಂಬೇಡ್ಕರ್ ಅಂದ್ರೆ ಕೂಡ ತಪ್ಪಾಗಲಾರ್ದಂತ ಮಾತು ಸನ್ಮಾನ್ಯ ಮಂದಕೃಷ್ಣ ಮಾದಿಗ. ಇವತ್ತು ಹಲವಾರು ಇವತ್ತು ನರಸಪ್ಪ ದಂಡೋರಾಗಿರ್ಬೋದು, ಹೆಚ್ಚಿನ ಹೋರಾಟಗಳನ್ನ ಮಾಡಿದ್ರು ಕೂಡ ಇವತ್ತು ಬರೀ ಸರ್ಕಾರ ನೆಪ ಹೇಳ್ಕೊಂತ ಹೊಂಟೈತಿ. ಮತ್ತು ನನ್ನ ಮಾದಿಗ ಸಮುದಾಯದವರು ಎಲ್ಲರೂ ಸೇರಿಕೊಂಡು ಮತ್ತಿವತ್ತು ಕಾಂಗ್ರೆಸ್ ಸರ್ಕಾರಕ್ಕ ಧೂಳಿಪಟ ಮುಂದಿನ ದಿನಗಳಲ್ಲಿ ಇವತ್ತು ಏನು ಇವು ಮೀಸಲಾತಿ ಬರಿಂಗೆ ನೆಪಗಳು ಹೇಳಿಕೆ ಅಂತ ಕಾರಣ ಹೇಳಕ ಜಗ್ಗದವ. ಯಾವುದೇ ಒಂದು ಆ ವರದಿ ಇವತ್ತು ಹೈಕೋರ್ಟ್ ಜಡ್ಜು ಇವತ್ತು ಅದನ್ನ ಓಕೆ ಮಾಡಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ಅದನ್ನೆಲ್ಲ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರೆ ವರದಿ ತಪ್ಪು ಅಂತ ಹೇಳ್ತಾ ಇದ್ ಮತ್ತೆ ಜನಗಣತಿ ಮಾಡ್ಬೇಕಂತ ಇವತ್ತು ನೆಪಗಳು ಹೇಳ್ಕೊಂತ ಹೊಂಟೈತಿ ಸರ್ಕಾರ. ಮುಂದಿನ ದಿನಗಳಲ್ಲಿ ಬರೀ ಹಿಂಗ ನೆಪಗಳು ಹೇಳ್ಕೊಂತ ಹೋದ್ರೆ ಮಾದಿಗರ ತಾಳ್ಮೆ ಬಹಳ ಪರಿಚಯ ಮಾಡಬಾರ್ದು. ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ. ಈ ಮುಂದಿನ ದಿನಗಳಲ್ಲಿ ಮತ್ತೆ ಹೆಚ್ಚಿಗೆ ಹೇಳೋದಿಲ್ಲ, ಮುಂದಿನ ದಿನಗಳಲ್ಲಿ ಧೂಳಿಪಟ ಮಾಡ್ತೈತಿ ಇದು ಇವತ್ತು ಕಾಂಗ್ರೆಸ್ ಸರ್ಕಾರ. ನಮಗೆ ಮಾದಿಗರಿಗೆ ಒಂದು ಮೀಸಲಾತಿ, ನಮಗೆ ನ್ಯಾಯಬದ್ಧವಾಗಿ ಮೀಸಲಾತಿ ಕೇಳ್ತೀವಿ. ಇವತ್ತು ಜಾರಿ ಮಾಡಿದಂದ್ರ ಇವತ್ತು ಯಾರು ನಮಗೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಯಾರಾಗಿರೋಳ್ರಕ್ಕ ನಮಗೇನಪ್ಪ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರಾದ್ರಟ ನಿನ್ನೊಬ್ರಾದ್ರಟ ಯಾರು ನಮಗೆ ಇವತ್ತು ಮೀಸಲಾತಿ ಕೊಡ್ತಾರ ಅವ್ರ ಮನೆಯಾಗ ಅವ್ರ ಫೋಟೋ ನಾವು ಮಾದಿಗರ ಮನೆಯಾಗ ಇರ್ತೈತೆ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂತ ಕೇಳೋ ಅಷ್ಟು ನೊಂದ್ಕೊಂಡ್ಬಿಟ್ಟಿದೀವಿ ನಾವು ಮಾದಿಗರು. ಹಲವಾರು ಹೋರಾಟಗಳು ಮಾಡ್ಕೊಂಡು ಹಲವಾರು ಜೀವ ಕಳ್ಕೊಂಡದಾರ ನಮ್ಮವರು, ಬಹಳಷ್ಟು ನೊಂದಿದಾರ. ಇದನ್ನ ಕೂಡ್ಲೆ ಬರೀ ಇವು ನೆಪಗಳು ಜಗ್ಗ ಹೇಳ್ತಾ ಹೇಳಕ್ ಬರ್ತಾವ, ಜಗ್ ಜಗ್ ಮಂದಿಗೆ ಬರ್ತಾವ ಹೇಳಕ. ಅದನ್ನು ಇವತ್ತು ನ್ಯಾಯಬದ್ಧವಾಗಿ ನಮ್ಮದು ಮೀಸಲಾತಿ ಕೇಳ್ತಾ ಇದೀವಿ. ದಯವಿಟ್ಟು ಇದನ್ನ ಮಾಡಿದ್ರ ಮತ್ತೆ ಸರ್ಕಾರ ಮುಂದಿನ ದಿನಗಳಲ್ಲಿ ಮತ್ತೆ ಇದೇ ಸರ್ಕಾರ ಇರ್ತದಂತ ನಾನು ಹೇಳಕ ಇಷ್ಟಪಡ್ತಿದ್ದೀನಿ. ಇದನ್ನ ನಮ್ಮ ದುಃಖ ಕೇಳಿ ಇವತ್ತು ಮೀಸಲಾತಿ ಜಾರಿ ಮಾಡಿದ್ರೆ ಬಹಳ ಸಂತೋಷ. ಇಲ್ಲಂದ್ರೆ ಮತ್ತೆ ನಾ ಹೇಳಂಗಿಲ್ಲ, ಮುಂದಿನ ದಿನಗಳಲ್ಲಿ ಧೂಳಿಪಟ ಮಾಡ್ತು ಈ ಸರ್ಕಾರ ಮಾದಿಗ ದಂಡೋರ್ ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ಈ ಇಷ್ಟೆಲ್ಲ ಹೇಳಿ ನನ್ನ ಮಾತು ಮುಗಿಸ್ತಿದ್ದೀನಿ. ಜೈ ಮಾದಿಗ, ಜೈ ಜೈ ಮಂದಕೃಷ್ಣ ಮಾದಿಗ.
ಜೈ ಮಾದಿಗ, ಜೈ ಜೈ ಮಾದಿಗ. ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಕೊಪ್ಪಳ ಸಮಿತಿಯಿಂದ ಮಹಾಯುದ್ಧ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಡೆಯಲಿದೆ. ಮಾದಿಗರ ಸಮಾವೇಶಕ್ಕೆ ಮತ್ತು ಕೊಪ್ಪಳ ಜಿಲ್ಲೆಯಿಂದ ನಾವು ಸಾವಿರಾರು ಕಾರ್ಯಕರ್ತರು ಹೋಗಿ ಮತ್ತು ಈಗ ಮುಖ್ಯ ಅತಿಥಿಯಾಗಿ ಶ್ರೀ ಪದ್ಮಶ್ರೀ ಮಂದಕೃಷ್ಣ ಅಣ್ಣನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಮತ್ತು ಅವರ ಆದೇಶದ ಮೇರೆಗೆ ಮತ್ತು ರಾಜ್ಯ ಅಧ್ಯಕ್ಷರಾದ ಬಿ ನರಸಪ್ಪ ನೇತೃತ್ವದಲ್ಲಿ ಮತ್ತು ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾದ ಗಂಗಣ್ಣ ಇವರ ನೇತೃತ್ವದಲ್ಲಿ ಕೊಪ್ಪಳದಿಂದ ಸಾವಿರಾರು ಮಾದಿಗ ನಮ್ಮ ಸಮಾಜದ ಬಂಧುಗಳು ಎಲ್ಲರೂ ಹೋಗಿ ಈ ಒಳ ಮೀಸಲಾತಿ ಜಾಗೃತಿಯನ್ನು ಮತ್ತು ಮಹಾಯುದ್ಧ ಎಂಬ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಮಾಡಿಕೊಡ್ಬೇಕೆಂಬುದಾಗಿ ಮತ್ತು ಮುಂದಿನ ಪೀಳಿಗಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮುಂದಿನ ದಿನದಲ್ಲಿ ಈ ಒಳ ಮೀಸಲಾತಿ ಈ ಬಂಡ ಸರ್ಕಾರ ಮಾಡ್ತಾ ಇಲ್ಲ, ಬರೇ ಕುಂಟಿ ನೆಪವನ್ನು ಹೇಳಿಕೊಂಡು ಓದಿಸಲೋಗೆ. ಅದೇ ರೀತಿಯಾಗಿ ನಾವೆಲ್ಲ ನಮ್ಮ ಸಮಾಜದವರು ಇನ್ನು ಹೆಚ್ಚಿನ ರೀತಿ ಹೋಗಿ ಈ ಕಾರ್ಯಕ್ರಮವನ್ನು ನಾವು ಫ್ರೀಡಂ ಪಾರ್ಕ್ನಲ್ಲಿ ಯಶಸ್ವಿ ಮಾಡಿಕೊಡ್ಬೇಕೆಂಬುದಾಗಿ ನಮ್ಮ ಸಮಾಜದ ಬಂಧುಗಳಿಗೆ ಕೈ ಮುಗಿದು ಕೇಳ್ತೀನಿ. ಜೈ ಮಾದಿಗ, ಜೈ ಮಂದಕೃಷ್ಣಣ್ಣ.
ಜೈ ಮಾದಿಗ, ಜೈ ಜೈ ಮಾದಿಗ. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ MRPS ಸಂಸ್ಥಾಪಕರಾದ ಪದ್ಮಶ್ರೀ ಮಂದಕೃಷ್ಣ ಅಣ್ಣನವರ ಆದೇಶದಂತೆ ಬೆಂಗಳೂರಿನಲ್ಲಿ 18/8/2025ರಂದು ಮಾದಿಗರ ಮಹಾಯುದ್ಧ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ದಂಡೋರ ಇವರ ಅಧ್ಯಕ್ಷತೆಯಲ್ಲಿ ಮಾದಿಗರ ಮಹಾಯುದ್ಧ ಎಂಬ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದು, ಇದಕ್ಕೆ ಕಾರಣ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ರಾಜ್ಯ ಸರ್ಕಾರದ ವಿರುದ್ಧ ಮಾದಿಗರ ಮಹಾಯುದ್ಧ 18ನೇ ತಾರೀಕಿಗೆ ಮಾಡೋದಕ್ಕೆ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ದಂಡೋರ ಕರೆ ಕೊಟ್ಟಿದ್ದಾರೆ. ನಮ್ಮ ಮಾದಿಗರು, ನಮ್ಮ ಕರ್ನಾಟಕದ ಮೂಲೆ ಮೂಲೆ ಮೂಲೆಯಲ್ಲಿರುವ ಮಾದಿಗರು 18ಕ್ಕೆ ಬೆಂಗಳೂರಿಗೆ ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಗಂಗಣ್ಣ ಸಿದ್ದಾಪುರ್ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಇವರ ಅಧ್ಯಕ್ಷತೆಯಿಂದ ಸುಮಾರು ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಸಾವಿರಾರು ಜನಸಂಖ್ಯೆಯಲ್ಲಿ ಹೋಗೋದಕ್ಕೆ ನಮ್ಮ ಗಂಗಣ್ಣ ಸಿದ್ದಾಪುರ್ ಇವರು ಆದೇಶ ಮಾಡಿದ್ದಾರೆ. ಮತ್ತು ಇದಕ್ಕೆ ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷರಾದ ಮೂರ್ತಿ ಸಂಗಾಪುರ್ ಮತ್ತು ಕಾರಟಗಿ ತಾಲೂಕು ಅಧ್ಯಕ್ಷರಾದ ಹಿರಿಯ ಹೋರಾಟಗಾರ ಶಿವಣ್ಣ ಇಳಿಗನೂರ್ ಮತ್ತು ಯಮನೂರ್ ದೊಡ್ಡಮನಿ Gangavathi ತಾಲೂಕು ಕಾರ್ಯಾಧ್ಯಕ್ಷರು ಮತ್ತು ತಿಪ್ಪೇಶ್ ಕಾರಟಗಿ ತಾಲೂಕು ಉಪಾಧ್ಯಕ್ಷರು, ಇನ್ನು ಮುಂತಾದರು ಕಾರ್ಯಕರ್ತರು ಸೇರಿ ನಮ್ಮ ಕೊಪ್ಪಳ ಜಿಲ್ಲೆಯೆಲ್ಲ ನಮ್ಮ ಮಾದಿಗರಿಗೆ ಎಲ್ಲ ವಿಷಯವನ್ನು ತಲುಪಿಸಿದ್ದಾರೆ. ಆಲ್ರೆಡಿ ಇನ್ನೇನು ನಾಳೆ 17 ನೈಟ್ ಹೋಗಿ 18ಕ್ಕೆ ಆ ಮಾದಿಗರ ಮಹಾಯುದ್ಧ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಪಾಠ ಕಲಿಸ್ಬೇಕು. ನಾವು ಮಾದಿಗರೇನು ಕಮ್ಮಿ ಇಲ್ಲ ಎಂಬ ರೀತಿಯಲ್ಲಿ ಅದಕ್ಕೆ ಒಂದು ತಕ್ಕ ಪಾಠ ಕಲಿಸ್ಬೇಕು. ಹಿಂಗೆ ಮುಂದೂಡ್ತಾ ಬಂದ್ರೆ ಮುಂದೆ ಒಂದು ದಿನ ಈ ಸರ್ಕಾರಕ್ಕೆ ನಾವು ತಕ್ಕ ಪಾಠ ಕಲಿಸ್ತೀವಿ. ಹಂಗಾಗಿ ಈ ರೀತಿ ಮಾಡಿಕೊಳ್ಳಲಾಗದೆ ಈ ಸರ್ಕಾರವು ಒಳ ಮೀಸಲಾತಿಯನ್ನು ಕೂಡಲೇ ಜಾರಿ ಮಾಡಬೇಕು. ಈ ಉದ್ದೇಶದಿಂದ 18ನೇ ತಾರೀಕು, ಇದೇ ತಿಂಗಳ 18ನೇ ತಾರೀಕು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಮಾದಿಗರ ಮಹಾಯುದ್ಧ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನನ್ನ ಮಾದಿಗ ಬಂಧುಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಜೈ ಮಾದಿಗ, ಜೈ ಜೈ ಮಾದಿಗ.
ಜೈ ಮಾದಿಗ, ಜೈ ಜೈ ಮಾದಿಗ. MRPS Madiga ಮೀಸಲಾತಿ ಹೋರಾಟ ಸಮಿತಿ ಕೊಪ್ಪಳ ಜಿಲ್ಲೆ ಮುಖ್ಯ ಅತಿಥಿಯಾಗಿ ಪದ್ಮಶ್ರೀ ಮಂದಕೃಷ್ಣ ಅಣ್ಣನವರು ನೇತೃತ್ವದಲ್ಲಿ ಇದೇ ಬೆಂಗಳೂರಲ್ಲಿ 18/8/2025ರಲ್ಲಿ ನಾಳೆ ಸೋಮವಾರದಂದು ನಡೆಯಲಿದೆ ಕಾರ್ಯಕ್ರಮ. ಅದು ಹಾಗೂ ನಮ್ಮ ಮಾದಿಗ ಬಂಧುಗಳು ಎಲ್ಲರೂ ಸಹಕಾರ ಮಾಡಿ ಇದೇ ನಾಳೆ 17/8/2025ರಂದು ನಾಳೆ ಹೋಗುವಂತ ಕಾರ್ಯ ನಿಟ್ಟಿನಲ್ಲಿ ಇದ್ದೇವೆ. ಹಾಗೂ 18/8/2025ರಂದು ಸೋಮವಾರ ಬೆಳಗ್ಗೆ ನಾವು ಅಲ್ಲೆಲ್ಲ ಮಾದಿಗ ಸಮಾಜ ವತಿಯಿಂದ ಎಲ್ಲರೂ ಸೇರಿ ಫ್ರೀಡಂ ಪಾರ್ಕ್ ಅಲ್ಲಿ ಕಾರ್ಯಕ್ರಮ ಇದೆ. ದಯವಿಟ್ಟು ನನ್ನ ಮಾದಿಗ ಬಂಧುಗಳೇ ಎಲ್ಲರೂ ದಯವಿಟ್ಟು.
ಜೈ ಮಾದಿಗ, ಜೈ ಜೈ ಮಾದಿಗ. ಮಾದಿಗ ದಂಡ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ ಕೊಪ್ಪಳ ಜಿಲ್ಲಾ ಸಮಿತಿಯಿಂದ ಮುಖ್ಯ ಅತಿಥಿಗಳಾದ ಶ್ರೀ ಮಂದಕೃಷ್ಣ ಮಾದಿಗ ಅಣ್ಣನವರ ಭಾಗವಹಿಸುತ್ತಿದ್ದಾರೆ. ಬಿ ನರಸಪ್ಪ ದಂಡವರ ಒಳ ಮೀಸಲಾತಿ ಸರ್ಕಾರ ರಾಜ್ಯ ಸರ್ಕಾರ ವಿರುದ್ಧವಾಗಿ ದಿನಾಂಕ 18/8/2025ರಂದು ಸೋಮವಾರರಂದು ಫ್ರೀಡಂ ಪಾರ್ಕ್ ಬೆಂಗಳೂರಿಗೆ ನನ್ನ ಸಮಾಜದ ಮಾದಿಗ ಸಮಾಜದವರು ಹಾಗೂ ನನ್ನ ಹಿರಿಯರು ಹಾಗೂ ನನ್ನ ಯುವಕರು ಎಲ್ಲರೂ ಸೇರಿ ನಮ್ಮ ಮಾದಿಗ ಸಮಾಜಕ್ಕೆ ಬೆಂಗಳೂರು ಚಲೋ ಎಂಬ ಮಹಾಯುದ್ಧಕ್ಕೆ ಹೊರಡೋಣ ಎಂದು ನಮ್ಮ ಜಿಲ್ಲಾ ನೂತನವಾದ ಕೊಪ್ಪಳ ಜಿಲ್ಲಾ ಸಿದ್ದಾಪುರ ಗಂಗಣ್ಣನವರು ಈ ನೇತೃತ್ವದಲ್ಲಿ ನಡೆಯುವಂತ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.